ಆ ಹೊಲದಾಗ ಇಟ್ಟು ಕಸ ಆಗೈತಿ, ಎರಡ್ ರೊಟ್ಟಿ ಮಾಡ್ತಾಳು, ಕೂತ್ ಬಿಡ್ತಾಳ. ಹೊಲದ ಕಡೆ ಬಂದ್ರ ಇದ್ರ ಕಸ ಆಕೈತಿ, ನೀರ್ ಆಕೈತಿ, ಯಾವ್ದು ವಿಚಾರ ಇಲ್ಲ ನನ್ ಸಸಿಗ್ ಒಟ್ಟ. ಹೆಂಗ ಏನ ಅನ್ನೋದು ಒಟ್ಟ ತಿಳ್ಕೊಳಂಗಿಲ್ಲ ಹುಡುಗಿ ಒಟ್ಟ. ಸಾಕಾಗೈತಿ ಆಕಿ ಕಾಲಾಗ. ನೋಡ ದೆವ್ವಾಗಿ ನಿಂತೈತಿ ಪುಡಾರಿ ಕಸ. ಮ ಬರ್ಬೇಕ್ ಕೀಳ್ಬೇಕ್, ನಾನು ಬರ್ತೇನ್ ನಡಿ ಅತ್ತಿ ತಂಪತ್ತ ಬಡ ಬಡ ಆಕೈತಿ ಅಂತಂದ್ ಒಂದ್ ಮಾತಾರ ತಾಳ ನನಗ. ಎಷ್ಟೊತ್ ನಾ ಹೊಲ್ದಾಗ ಬಡ್ಕೋಬೇಕ, ಬರ್ಲೇಕ್ ಯಾವಾಗ ಬರ್ತಾಳ ನೋಡ್ತನ. ರೊಟ್ಟಿ ತಗೊಂಡ್ ಬಾ ಅಂತಂದ್ ಹೇಳೇನಿ, ತರ್ತಾಳ ಏನ್ ಇಲ್ಲೋ ಏನ್ ಹಂಗ ಬರ್ತಾಳ ನೋಡ್ತನ. ಬಾಯಿ ಮುಚ್ಕೊಂಡ್ ಕೂತ್ನಂದ್ರ ಹೊಲ ಎಲ್ಲ ಅಳು ಹಸ್ತಾಳಿಕಿನ. ಇನ್ನ ಕಂಟಿ ಕಾವಲ ಹತ್ತಂದ್ರ ಏನ್ ಗತಿ ಆತ, ನಾ ಪುಡಾರಿನ ಇಟ್ ಹತ್ತೈತಿ, ಇನ್ ಬೀಳನ ಕೆಡ್ತಾಳ ಹೊಲ. ಬ್ಯಾಡ, ಏನ್ ಬಾಯಿ ಮುಚ್ಕೊಂಡ್ ಕುಂಡ್ರದು ಬ್ಯಾಡ. ಏ ತಮ್ಮ
ಯಾಕವ್ವ?
ಬಾರಯಪ್ಪ. ಅವಂಗೂ ಕಿವಿನ ಕೇಳಂಗಿಲ್ಲ ಒಟ್ಟ. ಅವ್ ಏನ್ ಅವಂದೊಂದು ಸೊರ್ರಿನ ಬೇರೆ ನೋಡು. ಹೇಳ್ಬೇಕ್ ನಾನ್ ಹೆಂಡತಿಗಿ, ನಮ್ಮ ಅವ್ವ ಒಂದ ಗುದ್ದಾಡ್ತೈತಿ ಹೊಲ್ದಾಗ ಅನ್ನೋದು ಅವ್ರು ಒತ್ತೇನ ಅವಂಗಾರ. ಅವನು ಆಕಿ ಈಚಿನ ಬಡಿತಿದ್ದಾನು. ಏ ಹುಡುಗ, ಏ ಬಾರೋ, ಒದ್ರಿದ್ ಒಟ್ಟ ಕಿವಿಗೆ ಬೀಳುವಾತ್ ನೋಡ. ಕಿವ್ಯಾಗ ಎಮ್ಮಿ ಕೊಟ್ಟಿದ್ ಮನ್ಗ್ಯಾವನ.
ಯಾಕವ್ವ, ಯಾಕೆ ಒದರಾಗ್ತದಿ?
ಯಾಕತ್ ನನ್ನ ಕೇಳಾಕತ್ಯ ನೋಡ. ನಮ್ಮ ಅವ್ವ ಎದಕ್ ಒದರತ್ತಾಳು ಎದಕ್ಕಿಲ್ಲ ಅನ್ನೋದು ಅರು ಇಲ್ಲ ನಿನಗ. ಬಾ ಇಲ್ಲಿ ನಿತ್ತ ಬಾ ಇಲ್ಲಿ ಒಂದ್ ಗಿಡ ಕಡ್ಕೋತ.
ಮೇವು ಮಾಡಕ್ಕೂ ಪುರುಷತಿಗೆ ಬಿಡಂಗಿಲ್ಲನ? ಯಾಕೆ ಒದರಾಗ್ತದಿ ಒಂದ ಸವಣ?
ಹಾ, ನೀನ ಮೇವ್ ಮಾಡ, ನಾ ಕಸ ತೆಗಿತೇನ. ನಿನ್ ಹೇತಿ ಹಾಸ್ ಹೊತ್ಕೊಂಡ ಮಣ್ಕೋಲಿ. ಹೊಲಕ್ ಬರೋದ್ ವಿಚಾರ ತೆನಕಿಗೆ ಹೇಳಂಗಿಲ್ಲ. ನನ್ ಹೊಲ ತುಂಬಾ ಕಸ ಆಗೈತೆ ತಂದ. ಆ ಹೇಳುದಿಲ್ಲ, ಬೆಳತನಕಿ ಮಗ್ಗಲ್ದಾಗ ಇರ್ತಿಲ್ಲ. ಹೇಳ್ಬೇಕಪ್ಪ, ಹೊಲ್ದಾಗ ಕಸ ಬಂದತಿ, ಅವ್ವ ಒಬ್ಬಾಕೆ ಗುದ್ದಾಡ್ತಾಳು ಮಾಡತಂದ ಹೊಲ್ದಂದ ಅಗದ. ನಿನ್ ಹೀರಿಕಾಯಿ ಹರಿಯಾಕ್ ಬಂದಾಗ ನೋಡೆ ನೀ ಹೊಲ್ದನ್ ಕಸ, ಹೊಲದನ್ ಕಸ ನೋಡಿ ಬೆಳ್ತಾನ ನಿದ್ದೆ ಹತ್ತಿಲ್ಲ ನನಗ. ಹೆಂಗಪ್ಪ ಹಿಂಗಾದ್ರ ಏನ?
ಒಟ್ಟಾಕಿ ಖಾಲಿ ಕುತ್ತಾರ್ಗಿತ್ತೆ ಬಾಯ್ ಮಾಡಾಕ್ತಿದಿಲ್ಲ ಹೊಲದಾಗ ನಿತ್ತ. ಮನ್ಯಾಗಿನ ದಗ್ದ ಯಾರು ಮಾಡ್ತಾರ? ರೊಟ್ಟಿ ಉಗ್ಯಾಣ ಮುಸುರಿ ಮಾಡ್ಬೇಕಾದ್ರ ತುಸದಗದೈತೆ ನಮ್ಮ ಮನ್ಯಾಗ. ಇಲ್ಲಿ ನಿತ್ತು ಹೊಲ ಹೊಲ ಒದರಾಕ್ ಹತ್ತಳಪ್ಪ.
ಹಂಗಲ್ಲ ತಮ್ಮ, ಏಸ್ ಮಂದಿ ಅದೀವಿ ನಾವ್ ಊಟ ಮಾಡೋರು? ಮೂರ್ ಮಂದಿ ಅದೀವಿ. ಒಂದ್ ಸೇರ್ ರೊಟ್ಟಿ ಬಡ್ದಿವಿ ಅಂದ್ರ ಎರಡ್ ದಿನ ತಿಂತೀವ. ಆ ಹೇಳಂಗಿಲ್ಲ ಅನಕಿಗೆ. ನಡಿ ಹೊಲ್ದಾಗ ಕಸ ಬಂದೈತೆ ತಂದ ರೊಟ್ಟಿ ಒಣಗಿ ಮುಸುರಿ ಮಾಡ್ಕೊತ ಕೂತ್ರ ಹೊಲ್ದಂದ ಯಾವಾಗ ತಕ್ಕೊಳ್ ಬೆಳಿ ಕಸ ತೆಗದ್ ಹೇಳುದಪ್ಪ, ಟೀಚರ್ ಮಾಡೋದು. ಎಷ್ಟೊತ್ ಬಡ್ಕೊಲ್ ನಾ ಹೊಲ್ದಾಗ.
ಯವ್ವ, ನಾನು ರಗಡಿ ಹೇಳ್ತಾನ ಆಕಿಗೆ, ಆದ್ರೂ ನನ್ನ ಮಾತ ಕೇಳಂಗಿಲ್ಲ. ನೀನು ಮುಂದೆ ಕರ್ಕೊಂಬಂದು ದಗ್ದ ಮಾಡ್ಸೋದು ಗೊತ್ತಿಲ್ಲ. ಎದ್ದೇನ್ ದಿಗಾಂಬ್ರಿ ಅಂದ್ರ ಕೈಯಾಗ ಒಂದು ಕುರುಪಿ ಹಿಡ್ಕೊಂಡ್ ನೀ ಒಬ್ಬಕಿನ ಬರ್ತಿ. ಹೆಂಗಸಾಗಿ ನೀ ಹೇಳುತ್ತ ಬಾ ಆಕಿಗೆ, ಹೊಲಕ್ ಹೋಗುಣ ಬಾ, ಮೇವ್ ತರುಣ ಬಾ, ಕಸ ತೆಗಿನು ಬಾ, ಅದನ್ನೆಲ್ಲಾ ಬಿಡ್ತಾಳ. ಸಿಟ್ಟಿಗೇರಿ ಒಂದು ಕುರುಪಿ ಹಿಡ್ಕೊಂಡ್ ಬಂದ್ ಕುಂಡಿರ್ತಾಳ ಇಲ್ಲಿ.
ತಮ್ಮ, ಕುರ್ಪಿ ಹುಡ್ಕ್ಯಾಡಕ್ ಹತ್ನ ಅಂದ್ರ ಆಕಿ ಇಕ್ ಹುಡ್ಕ್ಯಾಡ್ತಾಳ. ಇನ್ ಕರ್ಕೊಂಡ್ ಹೋಗ್ತಾಳ ಬಾ ಅಂತಂದ್ ಮತ್ ಕೌಂದಿ ಹೊತ್ಕೊಂಡ್ ಇಕ್ ಸಸ್ಕೊಂಡ್ ಗಚ್ಚಿಗಾರ್ ಮನ್ಕೋತಾಳ. ಅಳಿಗ್ಯಾಡಂಗಿಲ್ಲ ಆಕಿ. ಹೆಂಗ್ ಕರಿದು ತನಗ್ ತಿಳಿಯಂಗಿಲ್ಲ, ಗೊತ್ತಾಗಂಗಿಲ್ಲ. ನಾಳೆ ಹಾಕಿದಲ್ಲ ಇದು, ನಾ ಏನ್ ನಿಂದ ಮನ್ಯಾಗ ನಾಳೆ ಗೋರ್ಯಾಗ ಮಾಡ್ಕೋದಪ್ಪ ಹೊಲ್ದಾಗ. ಏನ್ ಮಂದಿ ಮಾಡ್ತಾರ ಬಂದ್ ನಮ್ ಹೊಲ್ದಾಗ?
ಯವ್ವ, ನಾನು ರಗಡ್ ಹೇಳ್ತಾನ ಆಕಿಗೆ. ಬರೇ ನಾ ಹೇಳಿದ್ರು ಏನ್ ಹೇಳ್ತಾಳು? ಮೈ ನೂಸಾಗ್ತೈತಿ, ತಲಿ ನೂಸಾಗ್ತೈತಿ, ಆರಾಮಿಲ್ಲ ಆತಾಳು. ಮತ್ತ ಆರಾಮಿಲ್ದಕಿನ ಹೆಂಗ್ ಕರ್ಕೊಂಡ್ ಬರೋದು? ನಿನಗ ನೀಗ್ದಟ್ಟ ಮಾಡ, ನೀಗ್ಲಿಕ್ಕಂದ್ರ ನೀನು ಬಿಟ್ಟು ಹೋಗು. ಸುಳ್ಳ ನನ್ನ ಮುಂದೆ ತೆ ತಲಿ ಕೆಟ್ಟಾರಂಗ ಒದ್ರಾಕ್ ಹೋಗ್ಬೇಡ. ನಾ ಮೇವ್ ಮಾಡ್ಕೊಂಡ್ ಬರ್ತಾನೆ, ಇನ್ನ ಕರೆಕ್ಟ್ ಬರೋ ಟೈಮ್ ಆಗೈತಿ, ನೀರ್ ಹಾಸ್ಬೇಕ. ನಿಮ್ದ ಕೇಳೋದ ನಮ್ಮ ಮನ್ಯಾಗ ಹೋಗ.
ಏತಿದ್ ಹೇಳನ ನೆಂಪು ತೆಗ್ಯಾನ ಏನಾರ ಒಂದ್ ಅತಾನ ನನಗ ಬೇಕಾಗೈತೇನ? ನನಗೇನ್ ಕೊಳೆ ಮ್ಯಾಗೈತೆ ತಕ್ಕೋರಿ ಸಕರ ಬಿಡ್ರಿ.
ಈಗೇನ ಕೆಲಸ ಇಲ್ಲ, ನನ್ ಗಂಡನ್ ಕರ್ಕೊಂಡ ನಾಳೆ ಬರ್ತಾನ. ನಮ್ಮ ಅತ್ತಿ ಬಂದ್ಲಿ ಇರ್ಲೇನ್ ಫೋನ್?
ಎಲ್ಲಿ ನಡ್ದಿವ ಗಂಡನ್ ಕರ್ಕೊಂಡ? ಹೊಲದಾಗ ಮಾಡ್ರ ಮನಾರ್ ದಗದೈತಿ, ಗಂಡನ್ ಕರ್ಕೊಂಡ್ ಹೋಗಾಳತ್ತ. ನಡಿ, ದೇವ್ವಾಗಿ ನಿಂತೈತಿ ಪುಡಾರಿ ಕಸ ಹೊಲದಾಗ. ನಿದ್ದೆ ಹೊತ್ತು ಹೊತ್ತು ಬೆಳ್ತಾನ ಕಸ ನೋಡಿ ನಡ್ದಪ್ಪ. ಫೋನ್ ಒಂದ್ ಕಿವಿಗೆ ಒಂದ್ ಆದ್ರ ಆತ. ಹೊಲ ಹೆಂಗ ಮನ್ಯಾಗ ಹೆಂಗ ಅನ್ನೋದು ಅರುವನ ಇಲ್ಲ ನಿನ್ ಎಂದಾರ ಕಲ್ಕೋತಿ.
ರೀ ಅತ್ತಿ ಅವ್ರ, ಫೋನ್ಯಾಗ ಮಾತಾಡ್ ಗೊತ್ತಾಕತಿಲ್ಲ, ಹಂಗ ಬಾಯ್ ಮಾಡ್ತಿರ್ಲಿ.
ನಾ ಮಾತಾಡುದು ಗೊತ್ತಾಕೈತಿ, ಹೊಲ್ದಾಗ ಕಸ ತೆಗಿದ್ ಗೊತ್ತಾಗಂಗಿಲ್ಲ, ಮನ್ಯಾಗ ದಗ್ದ ಮಾಡೋದ್ ಗೊತ್ತಾಗಂಗಿಲ್ಲ. ಹರಿಯಾಗ ಎದ್ದು ಜಳಕ ಮಾಡಿ ಸೀರೆ ಉಟ್ಕೊಂಡ್ ಟೀಪಾಗಿ ನಿಂತಾಳ ನೋಡ. ಅವ್ವ ನಡಿಯ ಯವ್ವ, ಈಗ ಎಷ್ಟ್ ಹಸನ್ ಅದದಿಲ್ಲ ಹಂಗ ಹೊಲ ಮನಿ ಹಸನ್ ನೀಡ ನಿತ್ತಾಳ ಹೆಂಗ ನೋಡ್, ಕೈ ಕಟ್ಕೊಂಡ್ ದೊಡ್ಡ ಎಮೇಲಿ ಮಗಳಾಗ್ಯಾಳ.
ಏ ಮುದ್ಕಿ, ಹೆಚ್ಚ ಮಾತಾಡಕ್ ಹೋಗ್ಬೇಡ. ನನ್ ಗಂಡ ನನಗ್ ಕೆಲ್ಸ ಹೇಳಂಗಿಲ್ಲ, ನೀ ಯಾರ ನನಗೆ ಕೆಲ್ಸ ಹೇಳಕ್ಕಿ?
ಏಯ್ ನೀ ಯಾರತ್ ಕೇಳ್ತೆ ನಾನ? ನಿನ್ ಗಂಡ ನೋವ್ ಅದನ್ಯ, ನಿನ್ ಗಂಡನ್ ಎಟ್ಟ ನಿನ್ ಹಕ್ಕಾಯ್ತ ನಿನ್ ಮ್ಯಾಗ, ನಂದು ಅಟ್ ಹಕ್ಕಾಯ್ತ್ ನಿನ್ ಮ್ಯಾಗ. ಯಾವ ಕೆಟ್ಟ ಕೇಳ್ತೆ ನನ್ನ? ನಿನ್ನ ನೋಡ ಪಾಡ ಬೀಳಾಕಿಲ್ಲ.
ನೀ ಹತ್ರವ ನನ್ ಗಂಡಗ ಮನ್ಯಾಗ ಒಂದ್ ದೆವ್ವ ಆಗ್ಯದೀನಿ.
ಏನಂದಿ? ದೆವ್ವ ನಾನ ದೆವ್ವನ ಗತೆ ಕಾಣತೇನೆ ನಿನ್ ಕಣ್ಣಾಗ? ಇನ್ಕತಕ ಸಸಿ ಅಂತಂದ ಗಪ್ಪಾಗ್ಯಾನೆ, ಇನ್ನಾಗಂಗಿಲ್ಲ. ತಾ ಮೊಬೈಲ್ ತುಗಾ ಕುರ್ಪಿ ನಡಿಯಲೆ ಹೊಲ್ದಾಗ ಕಸ ತೆಗ್ಯಾಕೆ.
ಕಸ ತೆಗ್ಯಾಕ್ ನಾ ಯಾಕ ಹೋಗ್ಲಿ? ನನ್ ಗಂಡನ್ ಹೇಳಂಗಿಲ್ಲ, ನೀ ಯಾರ್ ಹೇಳಕ್ ನನಗ?
ನಾ ಯಾಕ ಹೋಗ್ಲಿ ಕಸ ತೆಗ್ಯಾಕ? ನಿಮ್ಮವ್ವ ನಿಮ್ಮಪ್ಪ ಬರ್ತಾರ ನನ್ ಕಸ ತೆಗ್ಯಾಕ.
ಆ ಮತ್ತ ನಮ್ಮವ್ವ ನಮ್ಮ ಅಪ್ಪನ ವಿಷಯಕ್ ಹೋಗ್ಬೇಡ, ನೀ ಪಾಡ ಬೀಳಂಗಿಲ್ಲ. ಮತ್ತ ಕಸಕ್ ಹೋಗತ್ ಕಸಕ್ ಹಗ ಕಸಕ್ ಯಾರ್ ಬರ್ತಾರ?
ನಿಮ್ಮವ್ವ ನಿಮ್ಮ ಅಪ್ಪ ನನ್ನ ಎಟ್ಟು ಜುಮ್ ಆತು, ನಿಮ್ಮ ಜಗಲಿ ಮೇಲಿನ ದೇವ್ರ ಬಂದ್ ತೆಗಿವತ್ತನ್ ಕಸ. ನಡಿ ಸರ, ನಾ ಹೇಳ್ದಂತ ಕೇಳ್ದಿ ಪಾಡಾತ, ಇಲ್ಲ ನಿನ್ನ ಬ್ಯಾರೇನ ಮಾಡ್ತೇನೆ ಮತ್ತಿಂದ. ಬೇಕಾರ ನೀ ಯಾರ ಇರ್ಬೇಕು ಮನ್ಯಾಗ ಒಂದ, ಬೇಕಾರ ನಾ ಯಾರ ಇರ್ಬೇಕು ಒಂದ. ನಡಿ ಹೊಲಕ್ಕೆ.
ಯಾಕ್ರಿ ನಮ್ಮ ದೇವ್ರತನ ಮಾತಾಡಕತ್ತಿರ್ಲ? ಇಲ್ಲಿ ಬಾಯ್ ಮಾತಾಡಂಗಿಲ್ಲ, ನನ್ ಕೈ ಮಾತಾಡ್ತತಿ. ದೊಡ್ಡವ್ರ ಮರ್ಯಾದೆ ಕೊಟ್ಟಾರ, ಬಾಬಾ ಮಾತಾಡಕತ್ತಿರ್ಲ ಯಾಕ?
ನನ್ನ ಮ್ಯಾಲ ಕೈನವ್ರು ಒಟ್ಟು ದೊಡ್ಡಕ್ಕೆ ಅದೇನೆ, ನಿನ್ನ ಮ್ಯಾಲ ಬಿಡಂಗಿಲ್ಲ. ನಿನ್ ಹೊಲಕ್ಕೆ ಓದ ಬಿಡ್ತಾನ, ನಡಿ ಹೊಲಕ್ಕೆ.
ಐ ಬಿಡ್ರಿ, ನಾ ಬರಂಗಿಲ್ಲ.
ಬಿಡ್ರಿ ಅನ್ಬೇಡ, ನೀನ್ ಮಜಾ ಹಚ್ಚಿಯನ ಹೊಳ್ಳಿ ಮಾತಾಡುದು.
ಎಲ್ಲಿಗೆ ಹೊಂಟ್ರಿ ಇಬ್ರು ಅತ್ತಿ ಸಸಿ?
ಯಾಕ ಏನಾತ? ಯವ್ವ ಏನ್ ಮಾಡಿದೆ ಅಕ್ಕಿಗೆ?
ಆಕಿಗೇನ್ ಮಾಡ್ಲಿ ಅಯ್ಯಪ್ಪ, ಹೊಲಕ್ ಕಸಕ್ ಹೋಗು ನನ್ನ ಹಂಗ ಅಳ್ಕೋತ ನಿಂತಾಳ ನೋಡ.
ಕಸಕ್ ಹೋಗೋಣಂದ್ರ ಯಾರ ಹಿಂಗ ಅಳ್ತಾರನ? ಏನಾತ?
ನಿಮ್ಮ ಅವ್ರಿ ನನ್ನ ದನ ಬಡ್ದಂಗ್ ಬಡ್ದಲ್ರಿ.
ಓ ನಾ ಯಾವಾಗ ಬಡ್ದ್ನವ ನೀನ್? ಏನ್ ಹೇಳ್ತೆ ತಂಗಿ ನೀನು?
ಮತ್ತ ಬಡಿಲಾರ್ದ ಅಳ್ತಾರ ನಂಗ?
ತಮ್ಮ ಆಕಿಗೆ ಐದು ಬಾಳ್ ಹಚ್ಚಿಲ್ಲ, ಫೋನ್ಯಾಗ ಯಾಕೆ ಮಾತಾಡ್ಕೊತ ನಿಂತದಿ? ಹೊಲ್ದಾಗ ಕಸ ಆತ್ ನಡಿ ಅಂದದ್ ಕೈ ಇಟ್ಟು ಬಬ್ಬಾಟ್ ಮಾಡಾಕತ್ತಾಳ.
ಗೊತ್ತೈತಲ್ಲ ನನಗ, ಕಸ ತೆಗಿಯಾಗ ನನ್ನ ಮೇಲೆ ಎಟ್ಟ ಹರ್ಯಾಡಕತ್ತಿದಿ, ಮತ್ತೆ ನನ್ನ ಮನೆಗೆ ಬಂದು ಬಿಟ್ಟಿ ಅಕ್ಕಿಗೆ. ಬಾಯಿ ಮುಚ್ಕೊಂಡ ಆದಟ್ ತಿನ್ನೋದು ಆದಟ್ ಕೆಲಸ ಮಾಡೋದು ಅಷ್ಟೇ ನಿಂದ. ನೋಡು ಹೆಂಗ ಅಳಾಕಿತ್ತಾಳ ಅಕ್ಕಿ.
ಹಾ ಬಾಯಿ ಮುಚ್ಕೊಂಡ ಕುಂಡಿರ್ತಾನ, ಹೊಲ ಬೀಳ ಬೀಳೆ ಕಂಟಿ ಹಾತಲೆ ಇಬ್ರು ಚಲೋ ಕುಡಿಯರಿ ಅಪ್ಪ, ಚಲೋ ಮಾಡ್ತೀರಿ ಬಾಳೆ.
ಅದಿ ಇಲ್ಲ ನೀ ಹೌದಳ
ಮಂದಿನಾರ ಮಗ್ಗಲ್ದನಾರ ನೋಡ್ರಿ.
ಹೌದಾ, ನೀನ ಬಾಳೆ ಮಾಡಿದಿ ಏನೋ?
ಹಾ
ನೀ ಬಾಳೆ ಮಾಡಿದ್ರ ನಮ್ಮ ತಲಿ ಮೇಲೆ ಯಾಕೆ ಐದಾರು ಲಕ್ಷ ರೂಪಾಯಿ ಸಾಲ ಆಕಿತ್ತು.
ನಿನ್ನ ಮದ್ವಿ ಮಾಡಿ ಮಾಡ್ಯಾನ ಸಾಲ.
ಮದ್ವಿ ಮಾಡ್ಬೇಕಾದ್ರ ರೊಕ್ಕ ಗೋಳಿ ಮಾಡಿ ಮದ್ವಿ ಮಾಡ್ಬೇಕಾಗಿತ್ತು.
ಅದು ನನಗ್ ತಿಳಿಲಿಲ್ಲ, ನೀ ಹಿಂಗ ತಾನ ಅನ್ನೋದು ನನಗ್ ಗೊತ್ತಾಗ್ಲಿಲ್ಲ ಆಗ.
ಮತ್ತ ಅಡಿದ್ ಗೊತ್ತಾಕತಿ.
ಹಾ
ಮದ್ವಿ ಮಾಡಾಗ ಮಗಗ್ ರೊಕ್ಕ ಹತ್ತಾವಣದ ಬೇಕಾಗಿಲ್ಲ ನೀ ವಿಚಾರ.
ಹಾ ಜಗ ಹಡ್ದಂಗ ಹಡ್ದಂಗ ನಾನು ನಿನ್ನ, ನೀ ಹಿಂಗ ಮಾತಾಡ್ತಿ ಅಂದ್ರ ನಾ ಯಾಕೆ ನೀನು ಸಾಬರಿ ಮಾಡ್ತೀನಿ? ನಿನ್ ಹಡಿಯತ್ತಿದ್ದಿಲ್ಲ ಪಾಡತಪ್ಪ ಚಲೋ ಆತ. ಮಾರಾಣಿ ಬಂದಳ ಮಗ್ಗಲ್ದಾಗ, ಮತ್ತ ತಾಯಿದ್ ಯಾಕ ದಾದ ಹೇಂತಿ ಮಾತಾ ಕೇಳವ. ಏನ್ ಹೊಗೆ ಆತಿಯೋ?
ನೀ ಏನ ಮಂದಿ ಹಡದಂಗ ಹಡದೈತಿನ, ನಿನಗ್ ಬೇಕಾಗಿ ಹಡದೈತಿ ಇದನ್ನ. ಅದೇನ್ ಹೇಳ್ತಾರಲ್ಲ, ಹಾವ್ ಹಡಿತು ಬೇಲಿ ಹೋಗಿಸ್ತು ಅಂತ ಹೇಳಿ ತಲಿ ಮೇಲೆ ಸಾಲ ಹೊರಿಸ್ಕೊತದಿ. ಮತ್ ಈಗ ಮದ್ವಿ ಮಾಡ್ಯಾಳತ್ತ ಜನೆ ಹರಿಬೇಕ. ಸುಮ್ಕೊಂಡ್ರೆ ಬಾಯಿ ಮುಚ್ಕೊಂಡ್ರ. ಏಯ್ ನೀ ಅಳಾಕ್ ಹೋಗ್ಬೇಡ.
ನಾ ಈ ಮನ್ಯಾಗ ಇರಂಗಿಲ್ರಿ, ನನ್ ತವ್ರ ಮನಿ ಮ್ಯಾಲ ಕಳಿಸ್ಬಿಡ್ರಿ, ನಾ ಹೋಗ್ಬಿಡ್ತೇನ್ರಿ.
ಅವ್ವ ಬಡ್ದಿಲ್ಲ ಬಿಟ್ಟಿಲ್ಲ ಇಟ್ಟು ಡೌಕಾರ್ ಮಾಡಾಕತ್ತೇದಿ. ಅದೇನೋ ಅತಾರಲ್ಲ, ಹಗನಿಗಿತ್ ಹಬ್ಬ ಮಾಡ್ರ ಮನಿಗಂಡು ಉಪಾಸ ಇರ್ತಿದ್ದತ್ತ, ನಿನ್ನಂತ ಚಿಪ್ಪಾಡ್ಗೆಳ ಇರ್ಬೇಕ.
ನೋಡ್ರಿ, ನಿಮ್ಮ ಅವ್ವ ನಿಮ್ ಮುಂದೆ ಎಟ್ ಮಾತಾಡ್ತಾಳ, ನೀವ್ ಇಲ್ಲ ನನಗೆ ಎಟ್ ಮಾತಾಡ್ರಿ ನೀವ ವಿಚಾರ ಮಾಡ್ರಿ.
ಯಾ ನಿಮ್ ಮಾತುಗೊಮ್ಮೆ ಅಳ್ತೀಯಕ್ಕ? ಸುಮ್ಮಿರೆ ನಾ ಇರಕಲೆ. ಯವ್ವ ನಿನ್ಗೆ ಎಷ್ಟ್ ಸಲ ಹೇಳೋದು? ಆ ನನ್ನ ಮುಂದೆ ಈ ಅಳ್ತಿ ಮಾತಾಡತ್ತಿದ್ದೆ ನನ್ನ ಹೆಂಡತಿಗೆ. ನಾ ಇಲ್ದಾಗ ಎಟ್ಟು ಮಾತಾಡಿರ್ಬೇಕ, ನೀ ಬಡದಿದ್ದ ಕರೆ ಇರ್ಬೋದು. ಆ ನೀ ಅಳಬೇಡ, ಸುಮ್ಮ ಕಣ್ಣೀರ್ ಒರ್ಸ್ಕೊ, ಹಂಗೆಲ್ಲ ಮಾಡಬಾರ್ದು.
ಹ್ಮ್ ರಂಬೂಸಪ್ಪ ಗೋಸೆದಾಗ ಇಡಕೇನು ಗೋಸೆದಾಗ ಏನ್ ಹುಟ್ಟಿದ್ಯೋ, ಏನ್ ಹುಟ್ಟಿದ್ ನನ್ ಹೊಟ್ಟಿದೆ.
ನಿನ್ನ ಏನ್ ಹುಡ್ತಾರು
ಹ್ಮ್ ಸಣ್ಣ ಹುಡುಗಿಯಾಗ ರಂಸಾಕ ಗೋಸೆದಾಗ ಇಡು ಗೋಸೆದಾಗ.
ಮತ್ತ ಅವ್ರವ್ವ ಅಪ್ಪನ ಎಲ್ಲಾ ಬಿಟ್ಟು ಇಲ್ಲಿ ಮನೆಗೆ ಬಂದಾಳ ಆಕಿ, ನಾವ್ ನೋಡ್ಕೊಂಡಾರ ಇನ್ಯಾರು ನೋಡ್ಬೇಕು?
ಹ್ಮ್ ಈಗ ಒಬ್ಬಾಕೆ ಬಂದಾಳ ಅವ್ವ ಅಪ್ಪನ್ ಬಿಟ್ಟು ಜಗತ್ ಹೊರತ ಮತ್ತ್ಯಾರು ಬಂದಿಲ್ಲ ನೋಡ. ಬೊಬ್ಬನಿ ಎಟ್ ನಾಟಕ ಮಾಡ್ತಾಳ ನೋಡ ಆ ಗಂಡನ್ ಮುಂದ.
ಅಕ್ಕಿನ ಮುಟ್ಟೆ ಮಾತಾಡ್ಬೇಕು ಅನ್ನೋದು ಹಠ ಐತೆ ನಿಂದ. ಹಾ
ಮತ್ತ ನೋಡ್ಲಾ ಎಟ್ ಬಬ್ಬಟ್ ಮಾಡಿ ಹೇಳಾಕತ್ತಾಳ ನನ್ ಮುಂದ.
ಏನ್ ಬಬ್ಬಾಟ್ ಮಾಡ್ತಾರು?
ಈಗ ಏನ್ ಅವ್ವ ಸೊಸಿ ಮುಂದ ನಾನು ಕೈ ಎತ್ತಿದೋ, ನಾನು ಹೊಟ್ಟಿಲೆ ಯಾಕಾರ ಹುಟ್ಟಿದೋ, ನೀನ್ ಇಟ್ಟು ಬರ್ಲಿ ನೀನು.
ಇಸ್ಕೊಂಡೇನು ನಾನ್ ಹೆಂಡತಿ ಮುಂದೆ ನಾನು ಬಡಿತಿ?
ಹೂವ ಹಾ ಬಡಿ ಹೋದ ನಾನ ನಿನಗ ಈಗಾರ ಸಂತೋಷ ಆತಿಲ್ಲ? ಅವ್ವ ಹಾ ಮತ್ ನಗಾಕತ್ತಾಳ ಅಲ್ಲ.
ಏನ್ ಸಂತೋಷ ಆ ಹರೇ ಹೊತ್ತೆ ಹೇಳೇನಿ ಬಾಯಿ ಮುಚ್ಕೊಂಡು ಸುಮ್ಮಿರುವ ಅಂತ ಹೇಳಿ ಅದನ್ನೆಲ್ಲ ಬಿಟ್ಟು ಕಿಸಿದ್ ಹುರ್ರಿ ಅಂತ ಜಗಳ ತಕೊಂಡ್ ನಿಂತದೇನು.
ಹಾ
ನನ್ನ ಹೆಂಡತಿ ಎಲ್ಲರ ಇದ್ರ ಮಾತಾಡುದು ಆಕಿನ ಬಡಿದು ಬೇಯ್ದು ಮಾಡ್ದಿ ಅಂದ್ರೆ ನೀನ್ ನಾವು
ಅವ್ವಾ, ಹೇಳು ಕೊಲ್ತೀನಿ ನಾನ. ಈಶಾನ್ಯ ಮೊದಲ ಕಸ ತೆಗಿಯತ್ ಹೇಳು ಆಕಿಗೆ. ನೀ ಹಿಂಗ ಸಡ್ಲ್ ಬಿಟ್ಟ ಅಂದ್ರ ನೀನು ನೋಡಿಲ್ಲ ಹೊಕ್ಕ ಬುರ್ರತ್ ಬುರ್ಲಿಗತಿ ಹಾರಿ ಬಿಟ್ಟ.
ಹಾ ಹಾಕಾಳ.
ರಿಕ್ಕಿನ್ಯಾಗ ಇಟ್ಕೋ, ರಿಕ್ಕಿನ್ಯಾಗ.
ನನ್ ಹೆಂಡತಿ ಹೆಂಗದಾಳ ನನಗ್ ಗೊತ್ತೈತಿ, ನೀ ಅದನ್ನ ಬಣ್ಣ ಹಚ್ಚಿ ಹೇಳಕ್ ಹೋಗ್ಬೇಡ.
ಹಾ ಹೌದ
ನನ್ ಹೆಂಡತಿ ಅಷ್ಟು ಚಲೋ ಈ ಜಗತ್ನ್ಯಾಗ ಯಾರೂ ಇಲ್ಲ, ತಿಳಿತೇನು?
ಹೌದಾ ಯಪ್ಪ, ಈಕೆ ನಿನಗ ಬಾಳೆ ಮಾಡಕ್ಕೆ ಮಾಡ್ತಾಳ ಬಾಳೆ, ಸಮಾಧಾನ ಹಿಡ್ಕೊ. ಹಾ
ಮಂದಿ ನೋಡ್ತಾರ ಆಜು ಬಾಜು, ಇಲ್ಲಿ ಬಾಯ್ ಮಾಡಕ್ ಹೋಗ್ಬೇಡ, ನಡಿ ಒಳಗ.
ಹಾ ಹೊಕ್ಕನಾಳ ಒಳಗ, ಹೊಕ್ಕನ ಒಳಗ.
ಏನ್ ಹೊಕ್ಕಿ ಮಾಡಿದ ತಪ್ಪಾತ ತನ್ನ ಹೆಂಡತಿಗ್ ಕ್ಷಮೆ ಕೇಳಿ ಹೋಗ.
ಯಾಕ ನಾ ಯಾಕಕಿನ್ ಸಮಯ ಕೇಳ್ಬೇಕಾಗೈತಿ? ನಾ ತಂದ ನಾಯ ನಾ ನನಗ ಐವತ್ ತಪ್ಪಾಗೈತ, ನಂದ ಕಾಲ್ ಹಿಡಿದು ಹಿಂಗ್ ನಿಂದಿರ್ತಾನ ಹೋಗಿ. ಹಾ
ಇನ್ನ ಸುಮ್ ಬಿಡಾತೇನಿ ಅವ್ ಅಂತೇಳಿ, ಮತ್ತಾರ ಆಗಿದ್ರ ನೀನ್ ನಾವು ನೀನ್ ಎತ್ತಿ ಉರುಳು ಹಾಕ್ತೀನಿ.
ಹ್ಮ್ ಹಾಕಪ್ಪ.
ನಿಂದಿರ್ತಾಳ ಹೆಂಗ್ ನೋಡು, ಗಂಡ್ರೆ ಮ್ಯಾಗ ನಂದ ನಮಸ್ಕಾರ ಮಾಡ.
ಹಾ ಹಾಕ ಊರ್ಲ್ ಹಾಕ.
ಆಗ
ಹೆಂಡತಿ ಮಾತ್ ಕೇಳಾಕತ್ತಿದಿಲ್ಲ ಈಗ. ಅವ್ವ ಬ್ಯಾ ಬ್ಯಾಡಾಗ್ಯಾಳ ನಿನಗೀಗ, ಹೆಂಡ್ತಿ ಬೇಕಾಗ್ಯಾಳ. ಹೆಂಡ್ತಿ ಮಾಡ್ ಬಾಳೆ ಮಾಡ್ರಿ ಹೊಕ್ಕ ನಾನ ಹಾಳಾಗಿ ಯಾಕಡ್ಯಾರ ಮನಿ ಬಿಟ್ಟ
ಹ್ಮ್ ನಿನ್ನಂತ ಯಾವ ಇದ್ರಂದ್ರ ಜಗತ್ನ್ಯಾಗ ಯಾರು ಗಂಡ ಹೆಂಡತಿ ಬಾಳೆ ಮಾಡಾಕಿಲ್ಲ. ನೀ ಅವು ಅಲ್ಲ, ನಮ್ಮಿಬ್ಬರ ಪಾಲಿಗೆ ದೆವ್ವ ಆಗ್ಯದಿ.
ಕೊಡಾಕಿ ದೆವ್ವ ಆಗುವಾಳ ನಿನ್ನ ಕಣ್ಣಾಗ. ನನ್ನ ಗಂಡಿದ್ರ ಇಂಥ ಪರಿಸ್ಥಿತಿ ಯಾಕಾಗ್ತಿತ್ತ? ನನ್ನಂತ ಅನಿವಾರ್ಯ ಮಾರಿ ಅವ್ವ ಸತ್ಯನಾಶ ಆಗಿ ಹೋಗ್ರು. ನನ್ ಎಷ್ಟ್ ಉರ್ಸಾಕತ್ತಿರ್ಲ, ನನ್ ಮರ್ಗ ಹತ್ತಲಕ್ಕ ನೋಡಿ ನಿಮಗ. ನಿಮ್ಮ ಸತ್ಯನಾಶ ಆಗಲಿ ಹೋಗ್ರಿ ಹಾಳಾಗಿ ನನ್ ಕಣ್ಣು ಮುಂದಿಂದ.
ಆಗ ಹಾಗ
ಏನ್ ಹೋಗಾಗ ಅಂದ್ರ ನಿನ್ನ ಕಲ್ ಒಗದ್ ಕೊಂದ ಬಿಡ್ತಾನ ಮತ್ತೇನ್.
ನಿನ್
ಹಾ ಬಡಿಯೋ ಬಡಿ, ನಾನ ಏನ್ ಮಾಡ್ಬೇಕತಿ?
ಹ್ಮ್
ಆ ಏ ಏ ದೇವ್ ನಿಂತಾಗ ಹೆಂಗ್ ನಿಂತೈತ್ ನೋಡ, ಅತ್ತಿನ ಬಡ್ಸಾಕೈತಿ. ನೀನು ಮಾರಿ ಮಣ್ಣಾಗ ಅಡಗ್ಲಿ ಎಷ್ಟು ದಿನಾರ ಕೂತಿದ್ಯ? ಆಕಿ ಯಾಕ ಆಕಿದಿಂದ ಬೆಂಕಿ ಹತ್ತೈತಿ ನಿನಗ ನನಗ.
ಆಕಿಗ್ಯಾಕ ನನಗ್ ಮಾತಾಡಲ್ಲ? ಆ ಆಗ
ಹಾ ಹೊಕ್ಕ ನಾಳೆ ಹೋಗ. ಹಾ ಬಡಿ, ಏನ್ ಮಾಡ್ತಿ ಮಾಡ್ ಬಡಿ.
ನಿನ್ನ ನಿನ್ನ
ಹಾ ಹಾ ಮತ್ತ ಬಡಿತಿದಾರ ಬಡ್ದ ಬಿಡ್ದಾನ ಏನ್ ಆಕತ್ತ ಕೂಡಿಸ್ತ ನಾಲ್ಕ್ ಮಂದಿನ.
ಮೈ ಮೇಲೆ ಬರ್ತೇನ?
ಹಾ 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 ಹ್ಞೂ ನಾ ನಾಯಿ ಆಗುವಲ್ಲ ನಿನ್ ಕಣ್ಣಾಗ.
ಹಾಗ ನಾಯಿ ಹೋಗ, ನಿನಗ್ಯಾರು ಬರ್ತಾರೋ?
ಇದನ್ನ ಅವು ಇದ್ರೆ ಮಗ್ಗಲ್ದಾಗ ಹೇಳ್ತ ಬರಾನ ನಾಯಾಗೆ ನಿನಗ ನಾಯ ನಾಯ ಅಂತ ಮಾತಾಡ. ಅವ್ವ ಕೊಲ್ತೇನ ಕೊಲ್ತೇನ ಸರಿ ನೀವು ಆಯ್ತು ಬಾಳ ಜಿಗದಾಡಕತ್ತೇನ್ ಸರಿ ಇವನ ಏನ್ ಮಾಡವದಿ?
ಏನ್ ಮಾಡ್ತೀನಿ?
ಹಾ ಹಾ ಹಾಳಾಗಿ ನನ್ ಕಣ್ ಮುಂದಿನ ಹೋರಿ.
ಬಾಯಿ ಮಾಡಬೇಡ. ಸತ್ಯ ಹೇಳ.
ಹೊಲ ಹೊಲ ಕೊಡಂಗಿಲ್ಲ, ಮನಿಗ್ ಬರ್ಕೊಡಂಗಿಲ್ಲ ನಾ. ಹೋಗ್ರಿ ಹಾಳಾಗಿ. ಹಾ ಭಿಕ್ಷಾ ಬೇಡ್ತೀನಿ ಹೋಗ್ರಿ.
ಯಾರ್ದಿದವಲ್ಲ ನಮ್ದೈತಿ, ನೀ ಭಿಕ್ಷಾ ಬಿಡ ಹೋಗ.
ಹಾ ನನ್ನ ಗಂಡನ ಆಸ್ತಿ ಐತೆ, ನನ್ ಗಂಡಂದ. ಹಾ
ಹಾಗೆ ಅದು ನಮ್ಮ ಅಪ್ಪಂದೈತಿ, ನಿನ್ನ ಗಂಡ ಹೇಳ್ತಾನು.
ಹೌದ. ಹಾ ನನ್ ಗಂಡ ನನ್ ಗಂಡ ಅಲ್ಲನಾ? ಅವ್ವ ಸೂರ ಹೇತಿ ಬರಾನ ಎಷ್ಟು ದೊಡ್ಡವ ಆದ್ಯೋ ಸೂರ.
ಹಾಗೆ ಬಾಯಿ ಮಾಡಬೇಡ, ಆಜು ಬಾಜು ಮಂದಿ ನೋಡ್ತಾರ ಇಲ್ಲಿ.
ಹಾ ಕೇಳ ಆಜು ಬಾಜು ಮಂದಿ ಕೇಳ್ತಾರ, ನಿಮ್ಮನ್ನ ಹೆಟ್ತಾರ ಗಂಡ ಹೆಂಡ್ತಿನ.
ಹ್ಮ್ ನಿನ್ನೆ ಉಗಿತಾರ, ನಮ್ಮನ್ನ ಹೆಟ್ಟತಾರು, ನಿನ್ನ ಉಗಿತಾರ.
ಹಾ ಯಾಕಪ್ಪ ಹೇತ್ ಬರಾನ ಮುದುಕಿ ವಾಜ್ಯ ಅದ ನಿನಗ? ಹೇತಿ ಮಾತ್ ಕೇಳ್ತಿ ಜಿಡ್ಗಾಡತ್ತಿದ ಅವನ ಮ್ಯಾಲ ತಂದ ಮಂದ್ಯಾಗ ಒಬ್ರು ಕಳ್ಕೊಬೇಡ ಹೋಗ್ ನಾಯಿಗತಿ ಬಾ.
ಮಂದಿ ಎಲ್ಲ ಮಾತಾಡಕತ್ತಾರ, ಗಂಡ ಐತಿನ ಬಾಳೆ ಮಾಡಿ ಗುಡಿಸುವರ.
ಏನ
ಹಾಗ ಹಾಗ
ಬಂದಾರ ಬಾ.
ಹಾಗ ಹಾಗ.
ಏ ನೀ ಯಾಕೆ ಅಳ್ಕೋತ್ ನಿಂತೇದಿ? ಬಾ ಮನಿಗೆ, ನಾ ಇರಕಲ್ ನೀ ಯಾಕೆ ಅನ್ಸ್ತಿ?
ನೀವ್ ನನ್ನ ಕಡೆ ಇರ್ಲಿಕ್ಕಂದ್ರ ನಾ ಸತ್ತ ಹೋಕ್ಕೀನ್ರಿ. ನೀವ್ ದಾರತ ಈ ಮನ್ಯಾಗ ಬಾಳೆ ಮಾಡಾಕತ್ತೇನ್ರಿ ನಾ. ಆಯ್ತಲ್ರಿ.
ಕುರ್ಪಿಗಿ ತಗೊಂಡ್ ಕಸಕ್ ಹೋಗಂದ್ರ ಆಕಿ?
ಹೂನ್ರಿ, ಕಸಕ್ ಹೋಗತ್ರಿ ನನಗ.
ನಿನಗ?
ಹೂನ್ರಿ.
ಸರಿ ಆಕಿನ ಈ ಕುರ್ಪಿ ಕೊಟ್ಟ ಆಕಿನ ಕಳಿಸ್ತೇನೆ.
ಹ್ಞೂನ್ರಿ.
ಊಟ ಮಾಡ್ಲಾರ್ದ ಹಂಗ ಹೋಗ್ಲಿ.
ನಾನು ಹೊಟ್ಟಿಲೆ ಹುಟ್ಟಿದ್ದನ ನನಗ ವೈರಿ ಆತ. ಇನ್ಯಾದ್ರು ಅಯ್ಯವ್ವ ನಾನು ಬಾಳೆ. ಹಾ ನಾ ಏನೋ ಮಗ ಶಾನೆ ಹಾಕಾನು, ಸಸಿನ ಮುಂದ್ ಹಾಕೊಂಡ್ ಹೊಕ್ಕಾನು, ನಾನು ಚಲೋ ಆತವ್ವ ಆತಿನ್ಯ. ನಂದ್ ಅದ್ರ ಬಾಳೆ ಏನ ಬರ್ಲಿ ಅವ್ ಬಾಡೆ ಇಲ್ಲಿ ಮನಿಗೆ ಬರ್ಲಿ, ಆಕಿನ ಒಂದಿಷ್ಟ ಮನಿಗೆ ಆಕಿನ ಬಿಡಂಗ ಏನಂದ. ಬೇಕಾರ ಅವಾರ ಇರೋದಾಗಿಲ್ಲ ಮನ್ಯಾಗ, ಬೇಕಾರ ನಾ ಯಾರ ಮನಿ ಬಿಟ್ಟು ಹೋಗ್ತಾನ, ತಣ್ಣಗ್ ಇರ್ಲಿ ಅವ್ರ ಗಂಡ ಹೆಂಡತಿ. ಆಕಿ ನೋಡ ನಿನ್ನೆ ಮೊನ್ನೆ ಬಂದಾಕಿ ನಾ ಮಾತಿಗೆ ಹಂಗ್ಯಾಕ್ ಮಾತಾಡ್ತೈತ, ಆಕಿ ಬಾಯಾಗ ಮುಳ್ಳು ಮುರಿದಿಲ್ಲ ನೋಡ, ಆಕಿ ತೀರಾ ನಿರಂಚದಾಳಕಿ ಗಂಡನ ಕಿವಿ ಊದ್ತಾಳು. ಇದು ನೋಡ ಮಗ, ಆಕೆ ಹೇಳಿದ್ರ ಕಿವಿನ ಜೋತ್ ಬಿಡ್ತೈತಿ, ಬಾಯಾಗ ಜೊಲ್ಲನ ಸೋರ್ತೈತಿ ಆಕಿ ಮಾತ್ ಕೇಳ್ದನ. ಬಾ ಕುರ್ಸಾದ ಏನ್ ಮಣ್ಕೋತನ. ಅಯ್ಯವ್ವ ಹ್ಮ್ ಯವ್ವ ರಗಡ ಆತವ್ವ. ಏಳು ಏಳು ಜನ್ಮದ ಗಂಡ್ ಹುಟ್ಲಿ ಗಂಡ್ ಹುಟ್ಲತ್ತಾರ, ಗಂಡನ ಮಾರಿಗೆ ಬೆಂಕಿ ಹಚ್ಚ. ಇನ್ನ ಹೆಣ್ಣು ಮಕ್ಕಳದಾಟ ಕಳ್ಳ ಕಕ್ಕಲ ತೀರ್ತೈತಿ. ಇವ್ರದ್ ಏನೈತಿ ಇತ್ರ ಮಾರಿ ಮಣ್ಣಾಗ ಅಡಗಲಿ. ಹೆಂಡ್ರು ಬರ್ತಕ ಅಟ್ಟ ಅವುಗಳ ತಡಿ ಮ್ಯಾಲ ಹೆಂಡ್ರು ಬಂದ್ರು ಜಟ್ ಕಡಿತ ತಾಯಿ ಒಳ ಅವ್ರ ಕಾಲಾಗಿನ ಕಸ. ಊರ್ ಬಾಡ್ಯಾನ ಎಟ್ಟು ನಂಬಿನಿವ್ವ, ನಾನು ಒಂದ ಮಗ ಐತೆ ತಂದ ಹಗಲಿ ರಾತ್ರಿ ಭೂಮ್ಯಾಗ ನಾ ಬಡ್ಕೋತೀನಿ. ಏಂತಿ ಬರಾನ ಹಿಂಗ ಕಾಲಾದ ತೆಗಿತಾನ, ನನಗೇನ್ ಗೊತ್ತ ಯವ್ವ. ಇರ್ಲಿ ಅವ್ರ ಗಂಡ ಐತಿ.
ಯವ್ವ ಹಿಂಗ್ಯಾಕ್ ಮಣಿಗ್ದಿ? ಊಟ ಅದು ಮಾಡ್ದಿಲ್ಲ? ನಾನ್ ನೋಡತ್ಲೆ ಮೋತಿ ಮೇಲೆ ಸೆರ್ಗ ಹೋಗ್ಕೋತೇನೆ. ಹೇಳವ್ವ, ನಿನಗ ಹೇಳುದ. ಯವ್ವ, ಸಿಟ್ಟ ತನ್ನ ವೈರಿ ಅಂತ, ಶಾಂತಿ ಪರ ವೈರಿ ಅಂತ. ಸಿಟ್ನ್ಯಾಗ ಹೊಟ್ಟಿ ಮರಗಿಸಿರ ಎದಕ್ ಬರ್ತದ? ಆ ಯವ್ವ ಹೇಳ ಮ್ಯಾಲ.
ಯಪ್ಪ, ನಿಮ್ಮ ಊಟ ಬೇಡ, ನಿಮ್ಮ ನೀರು ಬೇಡ, ನಿಮ್ಮ ಮಾರಿ ಬೇಡ ನನಗ. ನಾನು ಗಂಡಿದ್ರ ಇಂಥ ಪರಿಸ್ಥಿತಿ ಯಾಕೆ ಆಕಿತ್ತವ್ವ? ಒಂದ ಮಗ ಹಚ್ಚ ತಂದು ಉಡ್ಯಾಗ ಹಾಕೊಂಡ್ ಜೋಪಾನ ಮಾಡ್ನಿ, ಏತಿ ಬರಾನ ನಾಯಿಗಿಂತ ಹಸಕ್ ಮಾಡ್ದ ಯವ್ವ.
ಮತ್ ಹೇಳಿದ ಹೇಳಿ.
ಯಪ್ಪ, ನಿಮ್ಮ ಶರಗ್ ಸಾಕ್ರು, ನಿಮ್ಮ ಶರಗ್ ಸಾಕ, ನನಗ್ ರಗಡ ಆತಪ್ಪ. ನಾ ಒಂದ ಮಗ ಅದಾನ ತಂದ ನಾ ಎಟ್ ನಿನ್ ಬಂಗಾರ ಗಿನಿಗೈತೆ ನಾ ಜೋಪಾನ ಮಾಡೀನಿ. ಏತ್ ಬರಾನ ನಿನಗ್ ತಾಯಿ ಬೇಡ ಆದ್ರ ನಾನ ಹಾಳಾಗಿ ಹೋಗ್ಕ ನೀರ್ಯಪ್ಪ, ಇಬ್ರು ಗಂಡ ಐತಿ.
ಅಕ್ಕಿ ತೆಗಿಬೇಡ, ಈ ಸಲ ಹೇಳಂಗಿಲ್ಲ.
ಹಾ ಹಾ ಯಪ್ಪ, ನಾ ತೆಗಿಯಂಗಿಲ್ಲೋ ಯಪ್ಪ.
ಆ
ನಿನ್ ಹೇತಿ ತೆಗದ್ನಂದ್ರ ನೀನ್ ಅವನ ಮ್ಯಾಲ ಹುಂಜ ಹಾರ್ಯಾಡ್ದಂಗ ಹಾರ್ಯಾಡ್ತು ಯಪ್ಪ. ನೀ ನೀನ್ ನಿನ್ನ ವಿಶ್ವಾಸ ಇರ್ಲಿಲ್ಲ ನನಗ. ಹೇತಿ ಮುಂದ ಕುತ್ತಿಗೆ ಇಚಗಾಕ ಬಂದಿ, ಕುತ್ತಿಗೆ ಈಚಿಗ್ ಬಡಿಯಾಕ ಬಂದಿ. ನಾ ನಾನು ಇಸ ಹಾಕಾಕರ ಹಿಂದಕ್ ಸರಿತಾನೆ. ನಾ ಏನ್ ನಿನಗ ತಾಯನ? ನಾ ನಿನಗ ತಾಯಲ್ಲ, ನೀ ನನಗ ಮಗ ಅಲ್ಲ. ಜಟ್ ಕಡಿತಿದ್ಗೆ ನನ್ಗ ನಾ ಕಡಿತ.
ಒಟ್ಟು ಹೇಳಿದ ಹೇಳಾಕ್ ಹೋಗಬ್ಯಾಡ, ನನ್ನ ಮಾತ ಕೇಳ.
ಹಾ
ನನ್ನ ಹೆಂಡತಿಗೆ ಬೇಕಾಕೊಂಡಿದ್ದಿ, ಮನ್ಯಾಗ ಇರ್ತಿ.
ಬ್ಯಾಡಪ್ಪ.
ಎಲ್ಲರ ನಿಂದ ಕಾರ್ಬಾರ ಮಾಡಕ್ ಹತ್ತಿದೆ ಅಂದ್ರ ನೋಡಿಲಿ, ಎಂಟ್ ದಿವ್ಸ ಅವತ್ತು ಗಪ್ಪಾಗೇನಿ, ನಿಂದ ಗಪ್ಪಾಗಂಗಿಲ್ಲ. ಸುಮ್ಮ ನಾಯಿಗಿತ್ತ ಸುಮ್ ಬೀಳಲಿ, ಏನೋ ಪ್ರೀತಿಯಿಂದ ಮಾತಾಡ್ಸಕ್ ಬರಂತೆ. ಮತ್ತೆ ನನ್ನ ಹೆಂಡತಿದ ಜಗಳೋದನ ಸುಮ್ ಬೀಳ.
ಹಾ ನಾ ಮಣ್ಕೋತನ ಹೋಗ, ನನಗ್ ಹೇಳಾಕ ನೀನು ಸಂಬಂಧ ಇಲ್ಲ ನನಗ. ನೀ ಹಾ ನೀ ಏನೋ ನನ್ನ ಮಗ ನನಗ್ ಹೇಳಾಕ ಜಟ್ ಕಡಿತ ರಿನಾನ ಕಡ್ದತ್ ನಿನಗ ನನಗ. ಹಾ
ಮಗ ನನ್ ಬಳಿಕ ಇದಾಗ ಈ ಮನ್ಯಾಗ ಯಾಕಿರ್ತೀನಿ, ಹೋಗಿ ಎದ್ದ
ನನ್ನ ಗಂಡನ ಮನಿ ಐತಿ ಅದ. ಜೋಕುಮಾರ ತಂದೆಲ್ಲ ನೀ ಬರಾಗ, ನಿನ್ ಹೇತಿ ತಂದೆಲ್ಲ.
ಹೋಗ ಹೋಗ.
ನೀನ ಆಗ್ಗ ಆಗ್ಬೇಡ ಅಂದ್ ಅನ್ಸ್ಕೊಂಡ್ ಚಂದ ಗೆಡಿ ಆಗ್ಬೇಡ. ಹೇಳ ನಾನು ಮುಂದಿಂದೇನ. ಹಾ
ನೀನು ಈ ಮನೆಗೆ ಸೊಸಿಯಾಗೆ ಬಂದ ಆಮೇಲೆ ಅವ್ವ ಆಗ್ಯದಿ. ಮೊದಲೇನ ಅವ್ವ ಆಗಿಲ್ಲ, ನೀನು ಒಬ್ಬ ಸಸಿ ಅನ್ನೋದು ಮರಿಬೇಡ. ಕಸಬರ್ಗಿ ಹೋಗ.
ಹಾ ಹೋಗ್ನಾಳ ಹೋಗ, ಕಸಬರ್ಗಿ ಗಿಸಬರ್ಗಿ ಒಳ್ಳೆ ಮಾತಾಡಕತ್ತೇದಿ. ಹೋಗ್ನಾಳ ಹೋಗ. ಏಯ್, ಈ ಮನಿ ಕಟ್ಬೇಕಾರ ನನ್ನ ಗಂಡ ನಾನು ನಮ್ಮ ತಲೆಯಾಗಿನ ಪುಚ್ಚ ಕಿತ್ತ ಪುಚ್ಚ ಅಮಾತ ನಿನ್ ಹೇತಿ ಅಟ್ಟು ಗಡಿಗೆ ಅಲ್ಲಿ ಹುಟ್ಟು ಊರಾಕ್ ಬಂದಾಳ. ತಂದಿಲ್ಲ ಆಕಿ ಗದಡಿ ಬರಾಗ. ಹೋಗ್ ಹೋಗ ಅಂದೆ ಅಂದ್ರ ಉಪ್ರಾಟಿನ ಅದಿ ಮಜೆ ಹಚ್ಚಿ ಅನ ಮ್ಯಾಲಕ ಗಂಡ ಐತಿ ಚಕ್ರ ಎಲ್ಲ ಕತಿ ಹೇಳ್ಬೇಕತ್ರಿ. ನಾನು ಹೊರಗಾಕಿ ನಿಮ್ಮನ್ನ ಇಬ್ಬರನ್ನು ಹೋತ ಸುಲದಾಗ ಸುಲಿತಾನ.
ಏನ ನನ್ನ ಹೋಂತ ಸುಲದಂಗ ಸುಲಿತಿ?
ಯವ್ವ, ಓ ಬರ್ರಿ ಕೊಲ್ತಾನ್ ಬರ್ರಿ ಯವ್ವ, ನಿನ್ ಸೊತ್ತ ನಾ ಸಾಗಲಿ ಏನಾರ ಯಾಕೈತು?
ಹೊಲ್ತಾನ ಅನ್ನೋದು ಹೆಂಗ್ ಗೊತ್ತಾಕೈತಿ?
ಹಾ
ಬಾಯಿ ಮುಚ್ಕೊಂಡ್ ಇರೋದು ಗೊತ್ತಾಗಂಗಿಲ್ಲ ಅಂದ್ರ.
ನಾ ಅವಘಡ ಆಗೇನ್ರಿ ನಿಮಗ ಗಂಡ ಹೆಂಡತಿಗೆ ಅವಘಡ ಆಗೇನ. ಹಾ ಆ ಏನೋ ತಾರ ಆ ಬೆಕ್ಕಿಲ್ಲದ ಮನ್ಯಾಗ ಇಡೀ ಚಾಗಲಾಟ್ ಒಗಿತಾತ, ಅದನ್ನ ಮಾಡಾಕ ಇದು ಮಾಡಾತಾರ ಹೊರಗ್ ಹಾಕ್ಬೇಕತ್ತೀರ ನಾನ.
ದಿವಸ ಒಬ್ಬಕಿನ ಇದ್ದಿ, ನೀ ಹಂಗ ಲಗಾವ್ ಯಾಕೆ ಹತ್ತಿದಿ?
ಏ ಹಾ
ಈಗ ಇನ್ನೊಬ್ಬಕಿ ಹೆಣ್ಮಗಳ ಮನೆಗೆ ಬರಂತೆ ನಿನಗ ಅಡ್ವಾಸರಾಗೈತಿ. ಯಾವಾಗ ಗಂಡ ಹೆಂಡತಿನ ಹೊರಗ್ ಓಡಿಸಿನೋ ಅಂತ ನೀ ವಿಚಾರ ಮಾಡ್ಯದಿ.
ಹಾ ಮಾಡೋದನ್ನಲ್ಲ ವಿಚಾರ ಮತ್ತ. ಹಾ ನೀನ ಹೇತಿನ ಕರ್ಕೊಂಡ್ ಹೊಲದಾಗ ದಗದ ಮಾಡ್ಯಾನ ಅಂದ್ರ ನನ್ನ ತಿನ್ಯಾಕತ್ಯಾನ ಹೊಲದಾಗ. ಹಾ ಆಕಿನ ಕುಂಡ್ರಸ್ಬೇಕತ್ಯಾನ ಗೋಸೆದಾಗ.
ಅದನ್ನ ಮಾರೇ ಬಿಡ್ತೀನಿ ಇವತ್ತು ಹೊಲಾನ.
ಬರ್ರಿ, ಅವ ಯಾವ ತಗೋತಾನ ನೋಡ್ತಾನ ಬರ್ರಿ.
ಮಾರತ್ತನ ನೀ ಇವತ್ತು ಅದನ್ನ.
ಆ ಹೊಲ ಬ ತಗೊಂಡ ಅವಂದ ನಿಂದ ಏನಾದಿತ್ತು ಗತಿ? ಒಳಗ ಬರ್ಫ್ ಹಚ್ತಾನ, ಬರ್ಫ್ ಇಬ್ಬರಿಗೆ ಕೂಡೆ
ಯಾವಾರ್ಗೇನ್ ತಗೊಂಡು ಬರ್ತೀನಿ ಇವತ್ತು ಕುಂದ್ರ ಇಲ್ಲೇ.
ತಗೊಂಡ ಬಾ. ಹಾ ಕುಂಡ್ರತನ ಹೋಗ. ಬರ್ರಿ ಅವ ಯಾವಾರ್ನ ಯಾವಾರ್ನ ಅವಂದ ನಿಂದ ತಿಳಿದ ಹೋಗ್ರಿ. ಹೊಲ ಮಾರಿ ಹೇತಿನ ಕರ್ಕೊಂಡ್ ಚೈನಿ ಮಾಡವ, ಚೈನಿ ದುಡುತ್ತಿನ ಗಂಡಸಾಗಿ ಮಾದಿಗೋಯ್ ಮನಿ ಬಿಟ್ಟು ಹೋಗ್ತಾನ ಹೋಗತಾನ. ನಾ ಯಾಕೆ ಹೋಗ್ಲಿ ಮನಿ ಬಿಟ್ಟ? ಮನಿ ಬಿಟ್ಟು ಹೋಗಂಗಿಲ್ಲ, ನಿಮ್ಮನ್ನ ಹೊರಗ್ ಹಾಕನ. ಅಯ್ಯೋ ಬಾ ಗಬ್ರು, ಏನ್ ಇನ್ನ ಬಾ, ಏನ್ ಮನಿ ಬಿಡ ಅನ್ನಕ್ಕೆ ನನಗ.
ನನ್ಗಂದ. ಏ ಮುದುಕಿ, ಎಟ್ ಹಾರಾಡಕತ್ತಿದ್ಲೆ? ಹೆಂಗತ್ ನನ್ ಕೈ ಚಳಕ ಹಾರ್ಯಾಡ್ ನೋಡೀಗ.
ಏನಂದಿ? ನಾ ತಂದ ನಾಯಿ ನೀ ನನಗ ದೆವ್ವ ಅದಿ. ಈ ಮನ್ಯಾಗ ನೋಡ, ನೀ ನನಗ ಚಾ ತೋರಿಸಿ ಕುಡಿಯಾಕತ್ತಿದಿಲ್ಲ, ಈ ಮನ್ಯಾಗ ನಿನಗ ಒಂದ್ ಕಪ್ ಚಾ ಅಲ್ಲ ನೀರ್ ಸಿಗಂಗಿಲ್ಲ. ನಾ ಹೇಳ್ದಂಗ ಕೇಳಿದ್ ಬರೋಬರಿ ಇದ್ದಿ ಪಾಡಿ ಮನ್ಯಾಗ. ಎಲ್ಲಾರ ಗಂಡನ ಕೂಡ ಕೂಡಿ ಜಿಗದಾಡಕತ್ತಿ ಅಂದ್ರ ನಿನ್ನ ಬ್ಯಾರೇನ ಆಕೈತಿ. ನಾವೇನ ಮಗ ತಾಯಿ ಜಗಳಾಡವ್ರು ಹರಿಯಾಗ ನಾವ್ ಕೂಡವ್ರು, ನಿನಗ್ ಯಾಕ್ ಬೇಕ ನಾಯ? ನಮ್ಮ ಅತ್ತಿನ ಮುಂದ್ ಹಾಕೊಂಡ್ ಹೋಗಾಕ್ ಬರಂಗಿಲ್ಲ, ನಮ್ಮ ಅತ್ತಿನ ಯಾಕೆ ಬೈತಿ ಅಂತ ಕೇಳಂಗಿಲ್ಲ. ನಾನು ಜಿಗದಾಡಕತ್ತಾಳ, ಚಾ ಕುಡ್ದು ತೋರ್ಸಾಕತ್ತಾಳ. ನೀನು ಬೆಕ್ಕಿ ಮಣ್ಣ ಮುಕ್ಕಿ ಹುಷಾರ್ಲ ಇರ.
ನನ್ನ ಮಣ್ಣು ಕೊಡ್ತೀಯಾ? ತಡಿ, ನಾನು ನನ್ನ ಮಣ್ಣು ಕೊಡ್ತಿ? ನನ್ ಮಣ್ಣು ಕೊಡ್ತೇನ?
ಯವ್ವ, ಯವ್ವ ಕೊಡ್ತಾಳ ಯವ್ವ.
ನನ್ ಮಣ್ಣು ಕೊಡ್ತಿ? ಆ ಆ, ಏನ ಎಟ್ ಬಾತ್ನ ಮಗ ಇಲ್ಲ?
ಏ, ತಮ್ಮ, ಬಾರೋ ಯಪ್ಪ, ಕೊಡ್ತಾಳ ಬಾರೋ ಯಪ್ಪ.
ಎಟ್ ಹಾರಾಡ್ತಿ? ಎಟ್ ಹಾರಾಡತಿ? ಆ ಎಟ್ ಹಾರಾಡ್ತಿ?
ಯವ್ವ ಯವ್ವ ಯವ್ವ
ಆ ಹಾರಾಡ ಹಾರಾಡ ಈಗ ಹಾರಾಡ. ಎಟ್ ಊಟ ಮಾಡ್ರು ಮಾಡಿಲತ್ತಿ, ಎಟ್ ತಿಂದ್ರು ತಿಂದಿಲ್ಲತ್ತಿಲ್ಲ.
ಯವ್ವ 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 ಯವ್ವ, ನಿನ್ ಕೈ ಮುಗಿತು.
ಒದರ್ ನಿನ್ ಮಗನ, ಮಗನ್ ಒದರ. ಆ ಒದರ್ ಒದರ ಒದರ್ ನಿನ್ ಮಗನ್ ಒದರ ಒದರ್ ಒದರ ಒದರ್ ನಿನ್ ಮಗನ್ ಒದರ ಒದರ
ಏ ತಮ್ಮ, ಬಾರೋ ಯಪ್ಪ, ಬಾರೋ ಯವ್ವ ಯವ್ವ, ಬೀಳು ಯವ್ವ, ಬಡಿಬೇಡ, ನಿನ್ನ ಕೈ ಮುಗಿದು ಕಾಲು ಬೀಳ್ತೀನಿ ಯವ್ವ.
ಒದರ್ ನಿನ್ ಮಗನ.
ನೀ ಹೇಳ್ದಂಗೆ ಕೇಳ್ತ, ಕೈ ಮುಗಿತು ಯವ್ವ.
ಆ ಊಟ ಮಾಡ್ರು ಮಾಡಿಲತ್ತಿ, ತಿಂದ್ರು ತಿಂದಿಲತ್ತಿ.
ಯವ್ವ ಯವ್ವ, ಕೈ ಮುಗಿತು ಯವ್ವ, ಯವ್ವ, ಯವ್ವ.
ಆ ಒದರ ಒದರ್ ನಿನ್ ಮಗನ್.
ಏ ತಮ್ಮ, ಬಾರೋ ಯಪ್ಪ, ಕೈ ಮುರಿದು ಬಾರೋ ಯವ್ವ, ಬಾರೋ ಯಪ್ಪ.
ಕೈ ಸುಳ್ಳು ಯಾಕ್ ಹೇಳ್ತಿ? ಕೈ ಮುರಿದು ಯಾಕ್ ಸುಳ್ಳು ಹೇಳ್ತಿ? ಯಾಕ್ ಸುಳ್ಳು ಹೇಳ್ತಿ?
ಯವ್ವ ಯವ್ವ, ನಿನ್ ಕೈ ಮುಗಿತೀನಿ ಯವ್ವ, ನೀ ಹಾಕಿದಾಗ್ತಿತ್ತನ, ನೀ ಹೇಳ್ದಂಗೆ ಕೇಳ್ತೀನಿ ಯವ್ವ, ನಾನು ಏನೂ ಮಾಡ್ಬೇಡ, ಕೈ ಮುಗಿತೀನಿ.
ನಾ ಏನ್ ಅಂದ್ರು ಅತಿ ಅನ್ಲಿಕ್ಕಂದ್ರ ಅನ್ನೋದು ಹೇಳ್ತಿ ಬರಾಕ್ತಾನ್ಲಿ.
ಯವ್ವ, ಕೈ ಮುಗಿತೀನಿ ಅಂದ್ರೆ ಬಿಡ ಯವ್ವ, ಯಾಕೆ ಗಸವಾಗ್ತಿ ಯಾಕೆ ತಡಿ? ನಿನ್ ಗಂಡನ ಮುಂದೆ ಹೇಳಂಗಿಲ್ಲ ಯವ್ವ, ನಿನ್ ಕಾಲು ಮುಗಿತೀನಿ ಯವ್ವ.
ಸುಳ್ಳು ಸೊಟ್ಟನ್ ಹೇಳ್ತೇನೆ? ಹಾ ಸುಳ್ಳು ಸೊಟ್ಟನ್ ಹೇಳ್ತಿ? ಹಾ ಹೇಳ, ಕಾಲ್ ಬೀಳ್ತಾಳ ಕಾಲ್.
ಯವ್ವ, ಬಿಡ್ಬ್ಯಾಡ. ಕೈ ಮುಗಿತೀನಿ ಯವ್ವ, ನಿಮ್ಮ ಮುಸಾಬ್ರಿ ಮಾಡಂಗಿಲ್ಲ ಯವ್ವ, ನೀವು ಗಂಡ ಹೆಂಡತಿ ಚಲೋ ಇರಿ ಯವ್ವ.
ನಾವ್ ಗಂಡ ಹೆಂಡತಿ ಚಲೋ ಇರ್ಬೇಕಂತ ಅತಿ ಇಲ್ಲ ನೀನ. ನಾವ್ ಗಂಡ ಹೆಂಡತಿ ಚಲೋ ಇರ್ಬೇಕಾದ್ರ ನೀ ನಾವ್ ಹೇಳ್ದಂಗ್ ಕೇಳ್ಬೇಕ. ಕೇಳ್ತಿಲ್ಲ? ಕೇಳ್ತಿಲ್ಲ ಹೇಳ.
ಹ್ಞೂ ಕೇಳ್ತೀನಿ ಯವ್ವ.
ಹಾ ಕೇಳಿಕಂದ್ರ ಕುತ್ತಿಗೆ ಮ್ಯಾಲ ಕಾಲ ಕೊಡ್ತಾನ, ಮತ್ತ ಕಾಲ ಕೊಟ್ಟು ಕೊಂದ ಬಿಡ್ತೀನ.
ಯವ್ವ ತಂಗಿ, ನೀ ನಾನು ಕೊಲ್ಬೇಡ, ನಾನ ಎಲ್ಲಾರು ಹೊಳಬ್ಯಾಡ ಬಿದ್ದು ಸತ್ ಹೋಗ್ತೀನಿ. ಸತ್ ಹೋದ್ರೆ ನನ್ನ ಮಗನ ಕೂಡ ಚಲೋ ಇರ್ತೀರ.
ನಾ ಇಬ್ರು ಚಂದ ಇರ್ತೀವಿ ಸಾಯ ಹೋಗ.
ತಂಗಿ, ನಾ ಸತ್ ಮೇಲೆ ನನ್ನ ಮಗನ ಪರದೇಶಿ ಮಾಡ್ಬೇಡ, ಓದ್ತಿ ಸರಿ ಊಟ ಮಾಡಿಸು. ನನಗ್ ಬಂದ ಪರಿಸ್ಥಿತಿ ನನ್ನ ಮಗನ್ ಪರಿಸ್ಥಿತಿ ನಿನ್ ಕೈ ಮುಗಿದ ಕಾಲ್ ಬೀಳ್ತೀನವ್ವ.
ಮಾತ್ಗೊಮ್ಮೆ ಮೇನ್ ಕಾಲ್ ಬೀಳ್ತಿ. ಸರಿ ದರಿದ್ರಗೇಡಿ.
ಹಾ ತಂಗಿ, ನನ್ನ ಮಗನ ಚಂದಂಗ ನೋಡ್ಕೊತ ಹೋಗ್ತೀನಿ.
ಇಲ್ಲಿ ಮನ್ಯಾಗ ನಡ್ದದ ಯಾರ್ ಮುಂದರ ಹೇಳ್ದೆ ಅಂದ್ರ ನೋಡ, ಕುತ್ತಿಗೆ ಚಿಕ್ಕ ಕೊಂದ ಬಿಡ್ತಾನ ಮತ್ತ.
ಇಲ್ಲವ್ವ ತಾಯಿ, ನಾ ಹೇಳಂಗಿಲ್ಲ, ನಾ ಯಾರು ಮುಂದೆ ಮೂಗಿ ನುಸುಲ್ ಬಿಡಂಗಿಲ್ಲ, ನನ್ ಬಿಟ್ಬಿಟ್ ನಾ ಹೋಗ್ತೀನಿ.
ಪೀಡ ಅಂತೂ ಮನಿ ಬಿಟ್ಟು ಹೋತ. ಈ ಮನಿಯಲ್ಲಿ ಯಾರ್ದು ತೊಂದ್ರೆ ಇಲ್ಲ ನೋಡ್ ನನಗಿನ್.
ನನ್ನ ಮಗ ಸುಖದಿಂದ ಇರ್ಬೇಕಾರ ನಾ ಸತ್ ಹೋಗ್ಕನ. ನಾ ಸತ್ತಿಂದಾರ ಗಂಡ ಹೆಂಡತಿ ಸುಖದಿಂದ ಇರ್ಲಿ.
ಯವ್ವ ಯವ್ವ ಯವ್ವ,
ಯಾಕಪ್ಪ ಹೇಳಪ್ಪ,
ತಪ್ಪು ಮಾಡ್ಬಿಟ್ಟೆ ಯವ್ವ ನಾ. ನೀ ನನಗೋಸ್ಕರ ಇವತ್ತ ಸಾಯಕ್ಕೂ ಸಿದ್ಧಾಗಿದೆ ಅಂದ್ರ ತಾಯಿ ಪ್ರೀತಿ ಏನ್ ಅನ್ನೋದನ್ನ ತಿಳ್ಕೊಲಾರದ ತಿಳಿಗೇಡಿ ಆಗ್ಬಿಟ್ನಿ ಯವ್ವ. ನಾ ಮಾಡಿದ ತಪ್ಪಾತವ್ವ, ತಪ್ಪಾತ. ಹೆಂಡತಿ ಮೋಹಕ್ಕ ಮನಸ್ಸು ಕೊಟ್ಟ ನಿನಗ ಅನ್ಬಾರ್ದೆಲ್ಲ ಅಂದ್ಬಿಟ್ನಿ. ಆದ್ರೆ ನನ್ನ ಹೆಂಡತಿ ಈ ರೀತಿ ಮೋಸ ಮಾಡ್ತಾಳಂತ ನಾ ತಿಳ್ಕೊಂಡಿದ್ದಿದ್ದಿಲ್ಲ, ತಿಳ್ಕೊಂಡಿದ್ದಿದ್ದಿಲ್ಲ.
ಯಾಕೋ ಯಾಕ ಅಳಾಕತ್ತಿ? ನೀವು ಗಂಡ ಹೆಂಡತಿ ಸುಖದಿಂದ ಇರ್ರಿ, ನಾನು ಸತ್ ಹೋಗ್ಕನ, ನನ್ ಕೈ ಬಿಡಪ್ಪ.
ಯವ್ವ, ನನ್ನ ಸುಖಕ್ಕೋಸ್ಕರ ನೀ ಜೀವ ಕೊಡಾಕ ನಿಂತಿ ಅಂದ್ರ ಈ ಸುಖ ನನಗೆ ಬ್ಯಾಡವ, ನನಗೆ ಬೇಡ. ಯಾಕಂದ್ರ ನಿನ್ನಿಂದ ಈ ಪ್ರಪಂಚ ಕಂಡವನ ನೀನ ಇಲ್ಲದ ಬಳಕ ನಾ ಯಾಕೆ ಇರ್ಬೇಕವ? ಎಲ್ಲವ, ನಿನಗ ಬೇಡ ಈ ಜೀವನ, ನನಗೂ ಬೇಡ. ನೀ ಸಾಯಿದ ಕರೆ ಆದ್ರ ನಾನು ನಿನ್ ಜೋಡಿ ಸತ್ತು ಬಿಡ್ತೀನವ, ನಾನು ನಿನ್ ಜೋಡಿ ಸತ್ತು ಬಿಡ್ತೇನೆ. ನನ್ ಹೆಂಡತಿ ಹೇಳಿದ ಕರೆ ಅಂತ ನಾ ತಿಳ್ಕೊಂಡಿದ್ದೀನಿ. ಈಗ ಆಕೆ ಮಾಡೋದೆಲ್ಲ ನಾ ಕಣ್ಣಾರೆ ಕಂಡೀನಿ. ಬೆಳಗಿದ್ದಿದೆಲ್ಲ ಹಾಲಂತೆ ತಿಳಿದಿದ್ರು ನಾನ ಮೋಸ ಹೋಗ್ಬಿಟ್ನಿ. ದಯವಿಟ್ಟು ನನಗ್ ಕ್ಷಮಿಸುವ, ದಯವಿಟ್ಟು ನನಗ್ ಕ್ಷಮಿಸ.
ಮಗು ಅಳ್ಬೇಡ, ನಂದೇನ ಅರ್ಧ ವಯಸ್ಸಾಗೈತಿ. ನೀವು ಇನ್ನ ಮಕ್ಕಳ ಮರಿ ಬಾಳವ್ರ ಬದುಕಾರ, ನಾನು ತಗೊಂಡ್ ಏನ್ ಮಾಡ್ತೀರಿ? ನೀವ್ ಇಬ್ರು ಗಂಡ ಹೆಂಡತಿ ಸುಖದಿಂದ ಇದ್ರ ಸಾಕು ನನಗಿಟ್ಟ.
ಯವ್ವ, ಜನ್ಮ ಕೊಟ್ಟ ತಂದೆ ತಾಯಿಗಳು ಯಾಕೆ ಬೈತಾರ ಮಕ್ಕಳನ್ನ ಅನ್ನೋದ ಈಗ ನನಗ ಅರಿವಾತ. ಆ ನೀನ್ ಏನೋ ಮಾಡಿದ್ರು ನನ್ನ ಸುಖ ಬಯಸಕಿನಿ, ನನ್ನ ಸುಖದಾಗ ನಿನ್ನ ಸಂತೋಷ ಕಾಣಕಿ. ನಮ್ಮ ತಾಯಿ ಮಕ್ಕಳಿಗೆ ಸಂತೋಷ ಇಲ್ಲ ಅಂದ ಬಳಕ ಆಕೆ ಯಾಕೆ ಬೇಕಿ ಮನ್ಯಾಗ? ಆ ನೀ ಬೇಕ, ಆಕೆ ಬೇಡ. ಆಕೆನ ಮನಿ ಬಿಟ್ಟು ಹೊರಗೆ ಹಾಕೊಂಡು ಬಾ ಬಾಯು. ಏಯ್, ಏನ್ ಮಾಡಕ್ತಿದೆ ಒಳಗ? ಬಾ ಇಲ್ಲಿ ಹೊರಗ.
ಏನಾತ್ರಿ? ಯಾಕ್ ಒದ್ರಾಕತ್ತೀರಿ? ಆತಿ ಯಾಕಳಕತ್ತಲ್ರಿ?
ಅತ್ತಿ ಯಾಕ ಅಳಾಕತ್ತಾಳ ನಿನಗ್ ಗೊತ್ತಿಲ್ಲನ? ಏಯ್ ಕತ್ತೆ, ನಮ್ಮವ್ವಗ ನೀ ಮಾಡಿದ ನಾಟಕ ನಾ ನೋಡಿಲ್ಲ ಅಂತ ತಿಳ್ಕೊಂಡೇನ? ಆ ನಿನ್ನ ಬಣ್ಣದ ಮಾತಿಗೆಲ್ಲ ನಾ ಕಿವಿ ಗೊತ್ತ ಬಂಗಾರ ಅಂತ ನನ್ನ ಸಂಸಾರ ನಾನ ಹಾಳು ಮಾಡ್ಕೋಕತ್ತೀನಿ. ಇನ್ನು ಈ ಮನ್ಯಾಗ ಜಾಗ ಇಲ್ಲ, ಬಾ ಹೊರಗ್ ಹೋಗ್ಬಾ.
ನಾ ಯಾಕ್ ಮನಿ ಬಿಟ್ಟು ಹೋಗ್ಬೇಕ್ರಿ? ಮನಿ ಬಿಟ್ಟು ಹೋಗಾಕ ನಾನ್ ಬಗ್ಲಾಗ್ ಸೀರೆ ಹಿಡ್ಕೊಂಡ್ ಬಂದಿಲ್ರಿ. ನಿಮ್ ಕೈಲಿ ತಾಳಿ ಕಟ್ಸ್ಕೊಂಡ್ ಈ ಮನಿಗ್ ಸಸಿಯಾಗ್ ಬಂದೇನಿ. ನಾ ಮನಿ ಬಿಟ್ಟು ಹೋಗಂಗಿಲ್ರಿ.
ನೀ ಯಾಕೆ ಮನಿ ಬಿಟ್ಟು ಹೋಗ್ಬೇಕಾ? ಏಯ್, ಬಗಲಾಗ ಸೀರೆ ಹಿಡ್ಕೊಂಡ ಓಡಿ ಬಂದಕಿ ಸಾಯ್ತನ ಅವ್ರ ಜೋಡಿ ಸಂಸಾರ ಮಾಡಬೇಕಂತ ಮನಸ್ಸಿಟ್ಟು ಬಂದಿರ್ತಾಳ. ನಿನ್ನಂಗ ಮದ್ವಿ ಆದಕಿ ಕಳ್ಳ ಕತ್ರಿ ಇಟ್ಟುಕೊಂಡ ತಾಯಿ ಮಗನ ಸಂಬಂಧ ದೂರ ಮಾಡ್ಬೇಕಂತ ಪಂಚ ಹಾಕೊಂಡು ಬಂದಿರಂಗಿಲ್ಲ. ನೀ ಮಾಡಿದ ನಾಟಕನ ಇಲ್ಲಿ ತನ ನೋಡಿಲ್ಲ ಅಂತ ತಿಳ್ಕೊಂಡಿಲ್ಲ. ಆ ಏಯ್, ಇದೀಗ ನಮ್ಮ ಅವ್ವಾಗ ನೀ ಮನ್ಯಾಗ ಕಾಲಿನಿಂದ ಒದಿದು ಬಾಯಿಗೆ ಬಡಿದು ನಾ ನೋಡಿಲ್ಲ ಅಂತ ತಿಳ್ಕೊಂಡೇನ? ಆ ನಿನ್ನಂತ ಮೋಸಗಾರ್ತಿಗೆ ಮನ್ಯಾಗ ಜಾಗ ಇಲ್ಲ, ನಡಿ ಹೊರಗ.
ಅಲ್ರಿ, ಏನ್ ನೋಡ್ಯಾರಿ? ಏನ್ ಮಾತಾಡಕತ್ತೀರಿ? ನಾ ಯಾಕ್ ಮನಿ ಬಿಟ್ಟು ಹೋಗ್ಬೇಕ್ರಿ? ಅತಿ, ನಾ ನಿಮ್ಗೆ ಏನಾರ ಮಾಡೇನೇನ್ರಿ?
<laughs> ಬಲೆ ಚದುರಂಗದ ಹೆಣ್ಣ ನೀ. ಆ ನಿಮಿಷ ಬಣ್ಣ ಬದಲಿಸಿ ಹೂಸ್ರುಳಿ ಇದ್ದಂಗನ ಮತ್ತ ನಮ್ಮ ಅವ್ವನ ಕೇಳಾಕ್ತಿದ್ದೀನಿ ನಾ ಏನ್ ಮಾಡೇನ್ರಿ ಅಂತ ಹೇಳಿ. ಆ ನಡಿ, ಈ ಮನ್ಯಾಗ ನಿನಗ್ ಜಾಗ ಇಲ್ಲ, ಹೋಗಿಲ್ಲಿದು.
ಏ ತಮ್ಮ, ಹೋಗಂದ್ರ ಎಲ್ಲಿ ಹೋಗ್ಬೇಕು? ಹ ಬ್ಯಾಡಪ್ಪ, ಆಕಿ ನನ್ಗ ಸಸಿ ಅಲ್ಲ, ಮಗಳ ತರ ಆಕಿ. ಬೇಡಪ್ಪ ಯವ್ವ, ಗಂಡ ಹೋಗಂದ್ರ ಹೋಗದನ್ ಹುಚ್ಚಿ ನೀನು.
ಯವ್ವ, ನೀ ಮಗಳತಿ ತಿಳ್ಕೊಂಡದಿ, ಆಕಿ ನಿನ್ನ ಅವ್ವತಿ ತಿಳ್ಕೊಬೇಕಲ್ಲ. ಆ ಈ ಮನ್ಯಾಗ ಇನ್ನಿಲ್ ಜಾಗ ಇಲ್ಲ. ನಮ್ಮವ್ ಏನೇ ಹೇಳಿದ್ರು ಮಗನ ಒಳ್ಳೇದಕ್ಕಾಗಿ ಹೇಳಿರ್ತಾಳ ಅನ್ನೋದು ನಾ ತಿಳ್ಕೊಳ್ಳಾರ್ದ ಮಣ್ಣು ತಿನ್ನೋ ಕೆಲಸ ಮಾಡೀನಿ. ಮತ್ತ ಅದ ಮಣ್ಣು ತಿನ್ನಾಕ ನಾ ಹೋಗಂಗಿಲ್ಲ. ಏನ್ ಮಕ ನೋಡಾಕ್ತಿದಿ, ನಡಿ ಹೊರಗ.
ಏಯ್, ಎಲ್ಲಿ ಕಳ್ಸಾಕತ್ತೀವ? ಏನೋ ತಿಳಿಲಾರ್ಕ ತಪ್ಪ ಮಾಡ್ಯಾಳ, ಅದನ್ನ ದೊಡ್ಡದೇ ಮಾಡ್ದಾನ. ಹಾ, ಕರ್ಕೊ ಆಕಿನ, ನಡಿ ಒಳಗೆ.
ಯವ್ವ, ನೀ ಸಿಟ್ಟಿನ ವೇಳೆದಾಗ ಹೋಗಿ ಏನಾರೇ ಮಾಡ್ಕೊಂಡ್ ಸತ್ತಿದ್ದೆ ಅಂದ್ರ ನಾ ಪರದೇಶ ಹಾಕಿದ್ದಿದ್ದಿಲ್ಲ, ಅದು ಈಕಿಯಿಂದ. ಮತ್ತ ಆಕಿನ ಕ್ಷಮಿಸುವಟ್ಟು ದೊಡ್ಡಕ್ಕೆ ಆಗ್ಬಿಟ್ಟೆನಿ. ಬೇಡವ, ನೀ ಬದುಕಿದೆ ಅಂದ್ರ ಇಂತ ನಾಲ್ಕ ನಾಯಿನ ತಂದಿ ಮನ್ಯಾಗ ಬಾಳೆ ಮಾಡಾಕ ಬರ್ತೈತಿ. ಆ ಈಕೇನ್ ಮನ್ಯಾಗ ಇಟ್ಕೋತೇನೆ? ಇದು ವಿಶ್ವಾಸಘಾತಕದಾಳ, ಬೇಡ, ಆಕಿನ ಬಿಟ್ಟು ಬಿಡವ್ ಕೈ.
ಬ್ಯಾಡೋ ತಮ್ಮ, ಏನೋ ತಿಳಿಲಾರ್ಕ ಚಂಗ್ಯಾ ಮುಂಗ್ಯಾ ಬುದ್ಧಿ. ಹ ಏನೋ ತಪ್ಪ ಮಾಡ್ಯಾಳ, ನಾವ್ ಹೊಟ್ಟೆ ಹಾಕೊಂತ ಮತ್ ಮಂದಿ ಹಾಕೋತಾರ. ಬ್ಯಾಡಪ್ಪ, ಕಳ್ಸುದ್ ಬೇಡ, ನಡ್ರಿ ಒಳಗ.
ಕೇಳ್ದೆ ನಮ್ಮ ಅವ್ವನ ಬುದ್ಧಿ, ಕೇಳ್ದೆ ನಮ್ಮ ಅವ್ವನ ಮಾತ. ಏಯ್, ಇಂತ ತಾಯಿ ಮಮಕಾರದ ಮಾತ ನಿನಗ ಬಿರ್ಸಾಯ್ಕೊಂಡು ಆಕೆ ಏನೋ ಒಳ್ಳೇದ್ ಹೇಳ್ರು ನಿನಗ್ ಕೆಟ್ಟದಾಯ್ಕೊಂಡು ಇಲ್ಲ. ಇನ್ನರೇ ನಮ್ಮವ್ವ ಹೇಳ್ದಂಗ ಕೇಳ್ಕೊಂಡಿರ್ತೀವಲ್ಲ ಈ ಮನ್ಯಾಗ.
ಅತ್ತಿ, ನಿಮಗ್ ಮಾಡಿದ್ದು ತಪ್ಪಾಯ್ತು, ದಯವಿಟ್ಟು ನನ್ ಕ್ಷಮಿಸ್ಬಿಡ್ರಿ ಅತ್ತಿ.
ತಂಗಿ, ಅದೇನೋ ಕೆಟ್ಟ ಕೆಲಸ, ಅದನ್ನೆಲ್ಲ ಮನುಷ್ಯನಾಗ ಇಟ್ಕೋತಾರ. ಬಾ ಹೋಗುನು ಒಳಗ್.
ಏ ಹುಡುಗ ಬಾ, ಏನ್ ಮಾರಿ ನೋಡಾಕತ್ತದಿ, ಬಾ ಒಳಗೆ.
ಹ? ಏನ್ ಅತ್ತಿ ಸಸ್ತಾರ ಇವ್ರು, ಯಾವ ಹೊತ್ತಿನಾಗ ಹೆಂಗಿರ್ತಾರ ಅಂತ ಹೇಳಕ ಬರಂಗಿಲ್ಲ ನೋಡಿ. ಈಗ ಅತ್ತಿ ಸಸಿ ಒಂದಾಗಿ ಒಳಗ್ ಹೋದ್ರು ನನ್ನ ಇಲ್ಲಿ ಬಿಟ್ಟು ಹೋಕಾರ. ಮತ್ ಹೇಳ್ತಾಳೆ, ಏ ಹುಡ್ಗ ಬಾ ಒಳಗ್. ಏ, ಅತ್ತಿ ಸಸ್ತಾರ ಒಂದಾಗಿ ಮತ್ ನನ್ನ ಹೊರಗೆ ಹಾಕಿಕ್ಯಾರ, ನಾನು ಒಳಗ ಹೊಕ್ಕನ್ಗಪ್.